ನಮಗೊಂದೇ ಸಮಸ್ಯೆ, ಮಗಳಿಗೆ ಮದುವೆ ಆಗಿಲ್ಲ, ಮಗನಿಗೆ ಮಕ್ಕಳಾಗಿಲ್ಲ, ನಾಳೆ ಏನೋ ಆಗುತ್ತೆ, ಯಾರೋ ಮಾಟ ಮಾಡಿದ್ದಾರೆ. ಒಂದು ಸಣ್ಣ ಎಕ್ಸಾಂಪಲ್ ಅಂದರೆ, ಮದುವೆ ಮನೆ ದಿನ ಅತ್ತೆ ಆರತಿ ಎತ್ತ ಮಹಾಲಕ್ಷ್ಮಿ ಒಳಗೆ ಬಾರಮ್ಮ ಅಂದು ಸೊಸೆಯೇ ಸಿಟ್ಟು ಬಂದರೆ ಒಂದು ವಾರ ಬಿಟ್ಟು ಅತ್ತೆನೂ ಅದೇ ಥರ ಸೇರು ಒದ್ದಾಗೆ ಒದಿತಾಳೆ. ಇದು ಯಾರಿಗೂ ಕೊಡಬೇಡ, ನಿಂಗೆ ಅಂತಾನೆ ತೆಗೆದಿಟ್ಟಿದ್ದು ಅಂತ. ಅವಳು ಇನ್ನೂ ಎಷ್ಟು ಬುದ್ಧಿವಂತೆ, ಅವಳು ಹೇಳ್ತಾಳೆ, ಒಂದು ಮನೆ ನೀರು ಕುಡ್ದೆ ನಿನಗಿಷ್ಟು ಸೊಕ್ಕು, ನಾನು ದಿನ 10 ಮನೆ ಟೇಸ್ಟ್ ನೋಡ್ತೀನಲ್ಲ, ನನಗೆ ಎಷ್ಟಿರ್ಬೋದು. ಯಾಕೆ ನಾವು ಪೂಜೆ ಯಾಕೆ ಮಾಡ್ತೀವಿ ಗೊತ್ತಿರಬೇಕು. ರಾಕ್ಷಸರನ್ನೆಲ್ಲ ಓಡಿಸಿ ದೇವತೆಗಳನ್ನು ಆಹ್ವಾನ ಮಾಡ್ಲಿಕ್ಕೆ ಇದು ಗಂಟಾ ಲಾಂಛನ. ಮನಸ್ಸು ಹಣ್ಣಾದ್ರೆ ಮಾವಿನ ಹಣ್ಣು, ಬಾಳೆಹಣ್ಣಾದ್ರೆ ಬಾಳೆಹಣ್ಣು. ಲಕ್ಷ್ಮಿ ಎಲ್ಲೆಲ್ಲಿರ್ತಾಳೆ ಮನೆಯಲ್ಲಿ ಅಂತ, ಒಂದು ಅಡುಗೆ ಮನೆಯಲ್ಲಿ. ಇದು ವಿಷ್ಣು ಗ್ರಂಥಿ ವಿಭೇದಿನ್ಯೇ ನಮ. ದುಡ್ಡಿಡುವುದೆಲ್ಲಿ ನೀವು? ಯಾರು ಹೆಂಡತಿ ಅವಳು? ಈ ನವಿಲಲ್ಲಿ ಕೇತು ಇರ್ತಾನೆ, ಸುಬ್ರಹ್ಮಣ್ಯನ ವಾಹನ. ಗರುಡನಲ್ಲಿ ರಾಹು ಇರ್ತಾನೆ, ಬುಧ ಗಿಳಿಯಲ್ಲಿರ್ತಾನೆ, ಹಂಸ ಅದರಲ್ಲಿ ಗುರುಗ್ರಹ ಇರ್ತಾನೆ, ಜ್ಞಾನ. ಎಷ್ಟೋ ಮೊಟ್ಟೆ ಇಡೋ ಗರ್ಭ ಧರಿಸಿದ ಹಕ್ಕಿಗಳು ಊಟ ಮಾಡುತ್ತೆ, ಆ ಮನೆಗೆ ಒಳ್ಳೇದಾಗ. ನಾನೆಲ್ಲ ಯೂತ್ಸಿಗೆ ಹೇಳೋದು, when you doing something please go and think. ಸುಮ್ಮನೆ ಯಾರೋ ಹೇಳಿದ್ರು ಅಂತ ಏನೂ ಮಾಡಬೇಡಿ. ನಂಗೆ ನಮಸ್ಕಾರ ಮಾಡ್ತಾನೂ ಹೇಳು. ಉಪದ್ರವ ಆಗ್ತದೆ ನನ್ನಿಂದ ಅಂದರೆ ಒಂದು ಕಡೆ ಬದಿಲಿ ಸುಮ್ಮನೆ ಇರಬೇಕು. ಈ ಥರ ಇದ್ರೆ BP, sugar, cholesterol ಇಲ್ಲ. ಹೆಣ್ಮಕ್ಳಿಗೆ ಇಷ್ಟು ಕಾಯಿಲೆ ಯಾಕೆ?